ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿವಸ ದೇವರಿಗೆ ನಮಸ್ಕಾರವನ್ನು ಮಾಡುವಾಗ ಯಾವ ಮಂತ್ರವನ್ನು ಹೇಳಿಕೊಂಡು ನಮಸ್ಕಾರವನ್ನು ಮಾಡಬೇಕು ಅದರ ಬಗ್ಗೆ ತಿಳಿಸ್ಕೊಡ್ತೀನಂತೆ. ಸ್ನೇಹಿತರೆ, ನಾವು ಪೂಜೆಯನ್ನೆಲ್ಲ ಮಾಡ್ಕೊತೀವಿ. ಕೊನೆಯದಾಗಿ ನಾವು ಮಾಡುವಂಥದ್ದು ಪ್ರದಕ್ಷಿಣೆ ನಮಸ್ಕಾರ ಅಂತ ಹೇಳ್ತೀವಿ. ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಿದ್ರೇ ನಾವು ಮಾಡಿರುವಂತಹ ಪೂಜೆಗೆ ಒಂದು ಫಲ ಅಂತ ಸಿಗುತ್ತೆ. ನಾವೀಗ ದೇವಸ್ಥಾನಕ್ಕೆ ಹೋಗ್ತೀವಿ, ಸುಮ್ಮನೆ ನಮಸ್ಕಾರವನ್ನು ಮಾಡಿ ಬರೋದಿಲ್ಲ ಅಲ್ವಾ? ಪ್ರದಕ್ಷಿಣೆಯನ್ನು ಬರ್ತೀವಿ. 3 ಪ್ರದಕ್ಷಿಣೆ, 5 ಪ್ರದಕ್ಷಿಣೆ ಮತ್ತು 7 ಪ್ರದಕ್ಷಿಣೆ. ಇನ್ನು ಅಶ್ವತ್ಥ ಮರಕ್ಕೆ ಹೋದಾಗ ನಾವು 11 ಪ್ರದಕ್ಷಿಣೆ, ಹೀಗೆ ಪ್ರದಕ್ಷಿಣೆಗಳನ್ನು ಮಾಡ್ತಾ ಇರ್ತೀವಿ. ಪ್ರದಕ್ಷಿಣೆಗೆ ತುಂಬ ಮಹತ್ವ ಇದೆ ಸ್ನೇಹಿತರೆ. ದೇವರ ಪ್ರದಕ್ಷಿಣೆಯನ್ನು ಮಾಡಿ ನಮಸ್ಕಾರವನ್ನು ಮಾಡ್ತೀವಿ. ಯಾವ ಭಾಗದಲ್ಲಿ ನಾವು ದೇವರಿಗೆ ನಮಸ್ಕಾರವನ್ನು ಮಾಡಬೇಕು? ಮಧ್ಯಭಾಗದಲ್ಲಿ, ಅಂದರೆ ದೇವರ ಎದುರುಗಡೆ ನೇರ ನೇರ ಯಾವತ್ತೂ ನಾವು ನಮಸ್ಕಾರವನ್ನು ಮಾಡಬಾರ್ದು. ಮತ್ತು ದೇವರಿಗೆ ಎಡಭಾಗದಲ್ಲಿ ಯಾವತ್ತೂ ನಮಸ್ಕಾರವನ್ನು ಮಾಡಬಾರ್ದು. ಹಾಗಾದರೆ ನಾವು ಯಾವ ಕಡೆ ನಮಸ್ಕಾರವನ್ನು ಮಾಡಬೇಕು ಅಂದರೆ ದೇವರ ಬಲಭಾಗಕ್ಕೆ ಯಾವತ್ತೂ ನಾವು ನಮಸ್ಕಾರವನ್ನು ಮಾಡಬೇಕು. ಈಗಾಗಲೇ ನಾನು ನಮಸ್ಕಾರದ ಬಗ್ಗೆ ಒಂದು ವಿಡಿಯೋ ಹಾಕಿದ್ದೀನಿ ಸ್ನೇಹಿತರೆ, ಅದರಲ್ಲೆಲ್ಲ ಡೀಟೇಲಾಗಿ ತಿಳಿಸ್ಕೊಟ್ಟಿದ್ದೀನಿ ಯಾವ ಥರ ನಾವು ನಮಸ್ಕಾರವನ್ನು ಮಾಡಬೇಕು ದೇವಸ್ಥಾನಗಳಿಗೆ ಹೋದಾಗ ಅಂತ. ಹಾಗೆ ನಾವು ದೇವರ ಬಲಭಾಗದಲ್ಲಿ ನಮಸ್ಕಾರವನ್ನು ಮಾಡಬೇಕು. ಗಂಡಸರು ಸಾಷ್ಟಾಂಗ ನಮಸ್ಕಾರವನ್ನು ಮಾಡಬೇಕು, ಹೆಣ್ಣು ಮಕ್ಕಳು ಮಂಡಿ ಊರಿ ನಮಸ್ಕಾರವನ್ನು ಮಾಡಬೇಕು. ಪಂಚಾಂಗ ನಮಸ್ಕಾರ ಅಂತ ಕರಿತೀವಿ. ಹಾಗೆ ನಮಸ್ಕಾರವನ್ನು ಮಾಡಬೇಕು. ಇನ್ನು ನಾವು ಮನೆಯಲ್ಲಿ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡ್ತಾ ಇರ್ತೀವಿ, ದಿನನಿತ್ಯ ಮಾಡ್ತೀವಿ ಅಲ್ವಾ? ಹಾಗೆ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡುವಾಗ ಯಾನಿಕಾ ನೀಚ ಪಾಪಾನಿ ಜನ್ಮಾಂತರ ಕೃತಾನಿಚ ಅಂತ ಹಿಂದೆ ಹೇಳ್ಕೊಟ್ಟಿದ್ದೀನಿ ನಾನು ಈ ಮಂತ್ರವನ್ನು. ಅದನ್ನು ಹೇಳ್ಕೊತ ನಾವು ನಮಸ್ಕಾರವನ್ನು ಮಾಡ್ತೀವಿ ಅಲ್ವಾ? ಹಾಗೆ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಿರೋದು ಭಗವಂತನು ಸ್ವೀಕಾರವನ್ನು ಮಾಡ್ತಾನೆ, ನಮ್ಮ ಒಂದು ಪೂಜೆಯನ್ನು ಸ್ವೀಕಾರ ಮಾಡಿ ತಕ್ಕ ಫಲವನ್ನು ಕೊಡ್ತಾನೆ ಅಂತ ಹೇಳ್ತಾರೆ. ಹಾಗೆ ನಾವು ದೇವರಿಗೆ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡುವಾಗ ಯಾವ ಮಂತ್ರವನ್ನು ಹೇಳ್ಕೋಬೇಕು ಅಂತಂದರೆ, ನೀವು ಪ್ರದಕ್ಷಿಣೆಯನ್ನು ಮಾಡಿ ಕೈ ಮುಗಿದು ದೇವರ ಮುಂದೆ ನಿಂತುಕೊಂಡು ಈ ಮಂತ್ರವನ್ನು ಹೇಳಿ ನಮಸ್ಕಾರ ಮಾಡ್ಬೋದು. ಅಥವಾ ಪ್ರದಕ್ಷಿಣೆಯನ್ನು ಮಾಡ್ತಾ ಮಾಡ್ತಾನೆ ನೀವು ಈ ಮಂತ್ರವನ್ನು ಹೇಳಿ ನಮಸ್ಕಾರವನ್ನು ಮಾಡ್ಬೋದು. ನೋಡ್ರಿ, ಆ ಮಂತ್ರ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಭಗವಂತ ಹೇಗೆ ಇದ್ದಾನೆ, ಭಗವಂತನನ್ನು ಎಲ್ಲ ದೇವಾನುದೇವತೆಗಳು ಹೇಗೆ ಉಪಾಸನೆಯನ್ನು ಮಾಡ್ತಾರೆ, ತುಂಬ ಚೆನ್ನಾಗಿದೆ. ನಾನು ನಿಧಾನಕ್ಕೆ ಹೇಳ್ತೀನಂತೆ, ಇದನ್ನು ಬರೆದು ಸಹ ಹಾಕ್ತೀನಿ, ಎಲ್ಲರೂ ಕಲ್ತ್ಕೊಳ್ರಿ. ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡುವಾಗ ಈ ಮಂತ್ರವನ್ನು ಹೇಳಿ ನಮಸ್ಕಾರವನ್ನು ಮಾಡಿರಿ.
ಬ್ರಹ್ಮಾಂಡ ಬ್ರಹ್ಮಾಂಡದೊಳಗೆ ವೇದಸ್ತರಣೆ ಮಧ್ಯೆ ಸಹಸ್ರದಳದ ಕಮಲ, ಸಹಸ್ರ ಕಮಲದೊಳಗೆ ಶ್ರೀ ಲಕ್ಷ್ಮೀನಾರಾಯಣರು ಕುಳಿತಿರುವರು. ಎಡದಲ್ಲಿ ಧರಾದೇವಿ, ಬಲದಲ್ಲಿ ರಮಾದೇವಿ, ವಕ್ಷಸ್ಥಳದಲ್ಲಿ ಲಕ್ಷ್ಮೀದೇವಿ, ಶ್ರೀದೇವಿ ಭೂದೇವಿಯರು ಶ್ರೀಹರಿಯ ಪಾದ ಒತ್ತುತಿಹರು. ಅಪ್ಸರಾ ಸ್ತ್ರೀಯರು ನರ್ತನ ಮಾಡುತಿಹರು, ಗಂಧರ್ವರು ಗಾಯನ ಮಾಡುತಿಹರು, ತುಂಬುರು ನಾರದರು ಸಂಗೀತ ಪಾಡುತಿಹರು. ಇಂತಹ ವಿಶ್ವಮೂರ್ತಿ ಕಾಲಮೂರ್ತಿ ಅಂತ ತಿಳಿದುಕೊಂಡು ಮುಖ್ಯಪ್ರಾಣದೇವರು ಪುನಃ ಪುನಃ ನಮಸ್ಕಾರ ಮಾಡುತಿಹರು. ಇಂಥ ವಿಶ್ವಮೂರ್ತಿಗೆ ಒಂದು ಪ್ರದಕ್ಷಿಣೆ ನಮಸ್ಕಾರ ಹಾಕಿದರೆ 1 ಕೋಟಿ ಪುಣ್ಯ ಬರುವುದು. ಎರಡು ಪ್ರದಕ್ಷಿಣೆ ನಮಸ್ಕಾರ ಹಾಕಿದರೆ ಅಯೋಧ್ಯೆ ರಾಮನ ಸೇವೆಯಾಗುವುದು. ಮೂರು ಪ್ರದಕ್ಷಿಣೆ ನಮಸ್ಕಾರ ಹಾಕಿದರೆ ಮುಕ್ತಿಗೆ ಹೋಗುವರು. ನಾಲ್ಕು ಪ್ರದಕ್ಷಿಣೆ ನಮಸ್ಕಾರ ಹಾಕಿದರೆ ವೈಕುಂಠ ಕಾಣುವರು. ಇತಿ ಶ್ರೀ ನಮಸ್ಕಾರ ಮಂತ್ರ ಸಂಪೂರ್ಣಂ. ಶ್ರೀಕೃಷ್ಣಾರ್ಪಣಮಸ್ತು ಅಂತ. ಈ ಮಂತ್ರ ತುಂಬ ಚೆನ್ನಾಗಿದೆ, ತುಂಬ ಅರ್ಥಗರ್ಭಿತವಾಗಿದೆ ಕೇಳೋದಕ್ಕೆ. ನೋಡಿ, ಬ್ರಹ್ಮಾಂಡ ಬ್ರಹ್ಮಾಂಡ ನಾಯಕನಾದಂತಹ ಭಗವಂತ ಸಹಸ್ರದಳದ ಕಮಲದಲ್ಲಿ ಲಕ್ಷ್ಮೀದೇವಿಯ ಸಹಿತವಾಗಿ ನಾರಾಯಣ ದೇವರು ಕುಳಿತಿರ್ತಾರೆ. ನಾವು ಆ ಒಂದು ಚಿತ್ರವನ್ನು ಕಣ್ಣು ತುಂಬ ತುಂಬಿಕೊಂಡು ಪ್ರದಕ್ಷಿಣೆ ನಮಸ್ಕಾರವನ್ನು ಹಾಕಬೇಕು ಸ್ನೇಹಿತರೆ. ಎಡದಲ್ಲಿ ಧರಾದೇವಿ ಇರ್ತಾಳೆ, ಬಲದಲ್ಲಿ ರಮಾದೇವಿ ಇರ್ತಾಳೆ, ಮತ್ತು ವಕ್ಷಸ್ಥಳದಲ್ಲಿ ಭಗವಂತನ ವಕ್ಷಸ್ಥಳದಲ್ಲಿ ಲಕ್ಷ್ಮೀದೇವಿ ವಾಸವಾಗಿದ್ದಾಳೆ. ಶ್ರೀದೇವಿ ಭೂದೇವಿಯರು ಶ್ರೀಹರಿಯ ಪಾದವನ್ನು ಒತ್ತುತ್ತಾ ಇರ್ತಾರೆ. ಇನ್ನು ಅಪ್ಸರಾ ಸ್ತ್ರೀಯರು ನರ್ತನವನ್ನು ಮಾಡ್ತಾ ಇರ್ತಾರೆ, ಗಂಧರ್ವರು ಗಾಯನ ಮಾಡ್ತಾ ಇರ್ತಾರೆ, ತುಂಬುರು ನಾರದರೆಲ್ಲರೂ ಸಂಗೀತ ಹಾಡ್ತಾ ಇರ್ತಾರೆ. ಇಂಥ ವಿಶ್ವಮೂರ್ತಿಯನ್ನು ನೋಡಿಬಿಟ್ಟು ಮುಖ್ಯಪ್ರಾಣದೇವರು ಅಂದರೆ ಹನುಮಂತ ದೇವರು ಪುನಃ ಪುನಃ ನಮಸ್ಕಾರ ಮಾಡ್ತಾನೇ ಇರ್ತಾರಂತೆ. ಅವರು ಯಾವಾಗಲೂ ಭಕ್ತಿಯಿಂದ ಭಗವಂತನಿಗೆ ನಮಸ್ಕಾರವನ್ನು ಮಾಡ್ತಾನೇ ಇರ್ತಾರೆ. ಇಂಥ ವಿಶ್ವಮೂರ್ತಿಗೆ ನಾವು ಒಂದು ಪ್ರದಕ್ಷಿಣೆ ಬಂದರೆ ಸಾಕು, 1 ಕೋಟಿ ಪುಣ್ಯ ಬರುತ್ತಂತೆ. ಇನ್ನು ಎರಡು ಪ್ರದಕ್ಷಿಣೆ ಹಾಕಿದ್ರೆ ಅಯೋಧ್ಯೆಗೆ ಹೋಗಿ ರಾಮನ ಸೇವೆ ಮಾಡಿದಷ್ಟು ಪುಣ್ಯ ನಮಗೆ ಬರುತ್ತೆ ಅಂತ ಹೇಳ್ತಾರೆ. ಇನ್ನು ಮೂರು ಪ್ರದಕ್ಷಿಣೆ ನಮಸ್ಕಾರ ಹಾಕಿದರೆ ಮುಕ್ತಿಗೆ ಹೋಗ್ತೀವಿ ನಾವು ಅಂತ. ಇನ್ನು ನಾಲ್ಕು ಪ್ರದಕ್ಷಿಣೆ ನಮಸ್ಕಾರ ಹಾಕಿದರೆ ವೈಕುಂಠ ನಾವು ಕಾಣ್ತೀವಿ ಅಂತ. ಹಾಗೆ ನಮಸ್ಕಾರಕ್ಕೆ ಇಷ್ಟು ಒಂದು ಪ್ರಾಮುಖ್ಯತೆ ಇದೆ ಸ್ನೇಹಿತರೆ. ಹೀಗೆ ನಾವು ಭಗವಂತನನ್ನು ಕಣ್ತುಂಬ ತುಂಬಿಕೊಂಡು ಅನುಸಂಧಾನವನ್ನು ಮಾಡಿಕೊಂಡು ಭಗವಂತನಿಗೆ ನಮಸ್ಕಾರವನ್ನು ಮಾಡಬೇಕು ಅಂತ ಹೇಳ್ತಾರೆ. ದಿನನಿತ್ಯ ನಾವು ಪ್ರದಕ್ಷಿಣೆ ನಮಸ್ಕಾರವನ್ನು ತಪ್ಪದೇ ಮಾಡಬೇಕು ಸ್ನೇಹಿತರೆ. ಎಂಥ ಪೂಜೆಯನ್ನು ಮಾಡಿದ್ರೂ ನಾವು ಪ್ರದಕ್ಷಿಣೆ ನಮಸ್ಕಾರವನ್ನು ಮಾತ್ರ ಯಾವತ್ತೂ ಬಿಡಬಾರ್ದು. ಸುಮ್ಮನೆ ನಮಸ್ಕಾರ ಮಾಡಿದ್ರೆ ಪ್ರಯೋಜನ ಇಲ್ಲ. ಎಷ್ಟು ನಿಮಗೆ ಸಾಧ್ಯ ಆಗುತ್ತೋ ಅಷ್ಟು ಪ್ರದಕ್ಷಿಣೆ ನಮಸ್ಕಾರವನ್ನು ಹಾಕೋದ್ರಿಂದ ನಮಗೆ ಎಲ್ಲ ಒಂದು ಪೂಜೆಯ ಫಲ ಸಿಗುತ್ತೆ, ಭಗವಂತನ ಅನುಗ್ರಹ ಸಿಗುತ್ತೆ, ಮತ್ತು ಲಕ್ಷ್ಮೀನಾರಾಯಣರ ಆಶೀರ್ವಾದ ಸಿಗುತ್ತೆ. ಹಾಗಾಗಿ ಎಲ್ಲರೂ ಈ ಒಂದು ಪ್ರದಕ್ಷಿಣೆ ನಮಸ್ಕಾರ ಮಂತ್ರವನ್ನು ಕಲ್ತ್ಕೊಳ್ರಿ. ದಿನನಿತ್ಯವಾಗಿ ಈ ಒಂದು ಮಂತ್ರವನ್ನು ಹೇಳ್ತಾ, ಮತ್ತು ಇದ್ರ ಜೊತೆಗೆ ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರ ಕೃತಾಂಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣಂ ಪದೇ ಪದೇ ಪಾಪೋಹಂ ಪಾಪಕರ್ಮಾಣಾಂ ಪಾಪಾತ್ಮ ಪಾಪಸಂಭವಃ ತ್ರಾಹಿಮಾಂ ಕೃಪಯಾ ದೇವ ಶರಣಾಗತ ವತ್ಸಲಃ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮಃ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷ ಜನಾರ್ದನ ರಕ್ಷ ರಕ್ಷ ಮಹೇಶ್ವರ ಏನಾದರೂ ಹೇಳಿಕೊಂಡು ನೀವು ನಮಸ್ಕಾರವನ್ನು ಮಾಡ್ಕೋಬೋದು. ನಾವು ಮಾಡಿರ್ತಕ್ಕಂತಹ ಅನೇಕ ಜನ್ಮ ಜನ್ಮಗಳ ಪಾಪಗಳನ್ನು ಈ ಒಂದು ಪ್ರದಕ್ಷಿಣೆ ನಮಸ್ಕಾರದಿಂದ ಪರಿಹಾರ ಮಾಡು ಭಗವಂತ ಅಂತ ನಾವು ಭಕ್ತಿಯಿಂದ ಬೇಡ್ಕೊಂಡು ಪ್ರತಿನಿತ್ಯ ನಮಸ್ಕಾರವನ್ನು ಮಾಡೋಣ. ಎಲ್ಲರೂ ಮಂತ್ರವನ್ನು ಕಲ್ತ್ಕೊಂಡು ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಿರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.